Hi pet parents, ಎಲ್ಲರೂ ಹೆಂಗಿದ್ದೀರಾ? ದಿನ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಒಂದ್ಸ್ ಅಗೇನ್ ನಿಮ್ಗೆಲ್ರಿಗೂ ಹ್ಯಾಪಿ ಪೇರೆಂಟಿಂಗ್ ಜರ್ನಿ. ನಿಮ್ಮ ನಾಯಿಗೆ ಒಳ್ಳೆ ಊಟ ಕೊಡಿ, ಒಳ್ಳೆ ವ್ಯಾಯಾಮ ಮಾಡಿಸಿ, ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ನೀವು ಚೆನ್ನಾಗಿರಿ, ಅವನು ಚೆನ್ನಾಗಿ ನೋಡ್ಕೊಳ್ಳಿ. ಒನ್ಸ್ ಅಗೇನ್ ನಿಮ್ಗೆಲ್ರಿಗೂ ಹ್ಯಾಪಿ ಪೇರೆಂಟಿಂಗ್ ಜರ್ನಿ. ಮತ್ತೆ ಬನ್ನಿ, ದಯವಿಟ್ಟು ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪೆಟ್ ಪೇರೆಂಟ್ ಫ್ರೆಂಡ್ಸ್ ಯಾರಾದರೂ ಇದ್ರೆ ನಮ್ಮ ಚಾನಲ್ನ ಶೇರ್ ಮಾಡಿ. Thank you so much. ನಿಮ್ಮ ಇಂಥ ಒಳ್ಳೆಯ ರೆಸ್ಪಾನ್ಸ್ಗೆ ನಾನು ಚಿರಋಣಿಯಾಗಿರ್ತೀನಿ. ನಾನು ನಿನ್ನೆ ಮಾಡಿದ ವಿಡಿಯೋಗೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆ, ಇದೇ ಥರ ನೀವು ರೆಸ್ಪಾನ್ಸ್ ಚೆನ್ನಾಗಿ ಕೊಡ್ತಾ ಇದ್ರೆ ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಜೊತೆಲಿ ಬರ್ತೀನಿ.
If you are lucky, a dog will come into your life, steal your heart, and change everything.
Ticks, ಉಣ್ಣೆಗಳು. ಹೌದು, ನಮ್ಮ ನಾಯಿ ನ- ನಮ್ಮ ನಾಯಿಗೆ ಉಣ್ಣೆಗಳು ಬಂದಾಗ ಅಥವಾ ಟಿಕ್ಸ್ ಬಂದಾಗ ನಾಯಿಗಳು ಯಾವ ಥರ ಎಲ್ಲ ಸಮಸ್ಯೆ ಅನುಭವಿಸ್ತವೆ, ಹೆಂಗೆಲ್ಲ ಟಿಕ್ಸು ಫ್ಲೀಸ್ ಫ್ಲೀಸು ಮತ್ತೆ ಟಿಕ್ಸ್ ಬರ್ತವೆ ನಮ್ಮ ನಾಯಿಗಳ ದೇಹಕ್ಕೆ, ಬಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ, ಆ ಸಮಸ್ಯೆ ಬಂದಾಗ ನಾವೇನೆಲ್ಲ ಮಾಡಬೇಕು ಮತ್ತೆ ಟಿಕ್ಸ್ನ ಹೆಂಗ್ ತೆಗಿಬೇಕು, ಇದ್ರ ಬಗ್ಗೆ ಎಲ್ಲ ವಿಷಯನೂ ಮಾತಾಡೋಣ. Welcome to our YouTube channel. Thank you ಅನ್ನೋ Species ಅಥವಾ ಟಿಕ್ಸ್ ಅನ್ನೋ ಕೀಟ ನಮ್ಮ ನಾಯಿಗೆ ಏನೆಲ್ಲ ಸಮಸ್ಯೆ ಮಾಡ್ಬೋದು, ಈ ಟಿಕ್ಸ್ ಅನ್ನೋ ಕೀಟ ಎಲ್ಲಿರುತ್ತೆ, ಹೆಂಗ್ ಬರುತ್ತೆ ನಮ್ಮ ನಾಯಿಗಳಿಗೆ, ಅದಲ್ಲಿ ಅಲ್ಲೇ ಹುಟ್ಟುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ.
Ticks so much.
ನಾವು ವಾಕಿಂಗ್ ಕರ್ಕೊಂಡು ಹೋಗೋಂಥ ಸಮಯದಲ್ಲಿ ಆ, ಹುಲ್ಗಳ ಮೇಲೆ ನಡೆಸ್ತಾ ಇರ್ತೀವಿ, ಗ್ರಾಸ್ ಮೇಲೆ ನಡೆಸ್ತಾ ಇರ್ತೀವಿ. ಆ, ಮತ್ತೆ ಬೇರೆ ಪ್ರಾಣಿಗಳ ಜೊತೆಲಿ ನಾವು ವಾಕಿಂಗ್ ಕರ್ಕೊಂಡು ಹೋದಾಗ ಅಥವಾ ಯಾವ್ದಾದ್ರು ಹಸುದಲ್ಲಿತ್ತು ಅಂದ್ರೆ ಅದು ಕೆಳಗಡೆ ಬಿದ್ದಿರುತ್ತೆ, ಆರಾಮಾಗಿ ನಾಯಿ ನಮ್ಮ ನಾಯಿಗಳಿಗೆ ಬಂದು ಸೇರ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಈ ಟಿಕ್ ನೀವು ವಾಕಿಂಗ್ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಒಂದ್ಸಲ ಎಕ್ಸಾಮಿನ್ ಮಾಡಿ, ಮತ್ತೆ ಒಂದ್ಸಲ ಪರೀಕ್ಷೆ ಮಾಡಿ ಕಾಲ್ಗಳನ್ನ, ಯಾವ್ದಾದ್ರೂ ಟಿಕ್ಸ್ ಬಂದಿದ್ಯಾ ಅಂತ. ಅಥವಾ ನೀವು ಆ ಗ್ರಾಸ್ ಮೇಲೆ ಅಥವಾ ಹುಲ್ಗಳ ಮೇಲೆ ಕರ್ಕೊಂಡು ಹೋಗದೆ ಇದ್ರೆ ಒಳ್ಳೇದು. ನೀವು ಚೆನ್ನಾಗಿರೋ ರಸ್ತೆಲಿ ಕರ್ಕೊಂಡು ಹೋಗಿ, ಹಂಗೂ ಬರುತ್ತೆ, ನಿಮ್ ನಾರ್ಮಲ್ ರಸ್ತೆಲೂ ಬರುತ್ತೆ. ಅದನ್ನ ನೀವು ಒಂದ್ ಸ್ವಲ್ಪ ಮನೆಗೆ ಬಂದ್ಮೇಲೆ ಎಕ್ಸಾಮಿನ್ ಮಾಡ್ಕೋಬೇಕು. ಈ ಟಿಕ್ ಅನ್ನೋ ಒಂದು ಕೀಟ, ಒಂದು ಉಣ್ಣೆ ಅನ್ನೋ ಒಂದು ಕೀಟ ಎರಡರಿಂದ ಮೂರು ವರ್ಷ ಬದುಕುತ್ತೆ. ಎಸ್, ಒಂದು ಉಣ್ಣೆ, ಒಂದು ಕೀಟ ಮೂರು ವರ್ಷ ಬದುಕುತ್ತೆ. ಸೊ ಆ ನೀವು ಕೇಳ್ಬೋದು, ನಮ್ಮ ನಾಯಿ ಮೈ ಮೇಲೆ ಮೂರು ವರ್ಷ ಬದುಕುತ್ತಾ ಅಂದ್ರೆ, ಆಪರ್ಚುನಿಟಿ ಇತ್ತು ಅಂದ್ರೆ ಖಂಡಿತವಾಗ್ಲೂ ಬದುಕುತ್ತೆ. ನೀವು ಅದನ್ನ ತೆಗ್ದಾಕ್ತಾ ಇಲ್ಲ ಅಥವಾ ಕಿತ್ತಾಕ್ತಾ ಇಲ್ಲ ಅಂದ್ರೆ ಅದು ನಿಮ್ಮ ಆ, ನಾಯಿಗಳ ಮೈ ಮೇಲೆ ನೀವು ಅದನ್ನ ಬಿಡಕ್ ಇರಕ್ಕೆ ಅಂತ ನೀವು ಬಿಟ್ರೆ ಅದು ಖಂಡಿತವಾಗ್ಲೂ ಮೂರು ವರ್ಷ ನಿಮ್ ನಾಯಿ ಮೈ ಮೇಲೆ ಇರುತ್ತೆ.
So ಬದುಕುತ್ತೆ.
ಮತ್ತೆ ಈ ಉಣ್ಣೆಗಳದ್ದು ಮುಖ್ಯವಾದ ಅಥವಾ ಪೂರ್ತಿ ಫುಲ್ ಟೈಮ್ ಊಟ ಒಂದು ರಕ್ತ. ಅದು ಲಾರ್ವಾ ಸ್ಟೇಜ್ ಆಗಿರ್ಬೋದು, ಅಲ್ಲಿಂದ ಅಡಲ್ಟ್ ಸ್ಟೇಜ್ವರೆಗೂ ಅದಕ್ಕೆ ಮುಖ್ಯವಾದ ಆಹಾರ ಬಂದು ಊ- ಊ- ಊಟ ಬಂದು ರಕ್ತ. ಅದು ಯಾವ್ದಾದ್ರೂ ಒಂದು ಆ, ಹೋಸ್ಟ್ ಬಾಡಿನ ಹುಡುಕ್ತಾ ಇರುತ್ತೆ ಅದು ಬದುಕೋದಿಕ್ಕೆ. ಅಕಸ್ಮಾತ್ ಸಿಕ್ಲಿಲ್ಲ ಅಂದ್ರೆ ಅದ್ರ ಏಜ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಇಪ್ಪತ್ನಾಲ್ಕು ಗಂಟೆಯಿಂದ ಎರಡು ವರ್ಷದವರೆಗೂ ಊಟ ಇಲ್ದೇನೆ ಬದುಕುವಂತ ಪ್ರಾಣಿ ನಮ್ಮ ಆ, ನಾಯಿಗಳ ಮೈ ಮೇಲಿರುವಂತ ಟಿಕ್ಸು. ಸೊ ಅದಕ್ಕೆ ಬಹಳ ಬಹಳ ಕೇರ್ಫುಲ್ ಆಗಿರಿ. ಟಿಕ್ಸ್ ಬಂದಾಗ ಏನೆಲ್ಲ ಮಾಡಬೇಕು, ಟಿಕ್ಸ್ ಇನ್ ಕೇಸ್ ನೀವೀಗ ಟಿಕ್ ನ ನೀವು ಕಿತ್ತು ಬಿಸಾಕಿದ್ರೆ ಮತ್ತೆ ಅದು ಬದುಕಿರುತ್ತೆ, ಅದನ್ನ ಸಾಯಿಸ್ಬೇಕು. ಹೆಂಗೆಲ್ಲ ಸಾಯಿಸ್ಬೇಕು ಅದನ್ನ ಅಂತ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಈ ಟಿಕ್ಸ್ ಬಂದಾಗ ನಾವು ಇನ್ ಕೇಸ್ ನಮ್ಗೇನಾದ್ರೂ ಕಣ್ಣಿಗೆ ಕಾಣಿಸಿದ್ರೆ ಟಿಕ್ಸ್ ನ ಆ, ಕಿತ್ತಾಕ್ಬೇಕಾಗತ್ತೆ. ಟಿಕ್ಸ್ ನ ಕೀಳುವಾಗ ಬಹಳ ಬಹಳ ಕೇರ್ಫುಲ್ ಆಗಿರಿ. ನೀವು ಬಾಡಿ ಹಿಡ್ಕೊಂಡು ನೀವು ಟಿಕ್ಸ್ ನ ಕೀಳಬಾರ್ದು, ಹಿಂದೆಗಡೆಗೆ ಅಥವಾ ಮುಂದೆಗಡೆಗೆ ಕೀಳಬಾರ್ದು. ಮೂತಿ ಅಲ್ಲಿ ಸೇರ್ಸಿ ಅಂದ್ರೆ ಮುಖ ತಲೆ ಸೇರಿಸಿ ನೀವು ಮೇಲ್ಗಡೆ ಸೈಡ್ಗಾದಂಗೆ ಟಿಕ್ನ ಕೀಳ್ಬೇಕು. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಬಾಡಿ ಕಿತ್ಕೊಂಡಾಗ ಅದ್ರ ಹಲ್ಲುಗಳು ಅಲ್ಲೇ ಉಳ್ಕೊಳ್ಳೋ ಅಥವಾ ತಲೆ ಅಲ್ಲೇ ಉಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಥವಾ ನೀವು ಹಿಂಗ್ ಕಿತ್ತಾಗ ಅಥವಾ ಹಿಂಗ್ ಕಿತ್ತಾಗ ತಲೆ ಅಲ್ಲೇ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀವು ಹಿಂಗ್ ಕೀಳ್ಬೇಕು, ಅವಾಗ probably most of the times ನಿಮಗೆ ಅದ್ರದ್ದು ತಲೆನೂ ಬಂದ್ಬಿಡುತ್ತೆ. ತಲೆ ಬರ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಅಲ್ಲೇ ಅದಕ್ಕೆ ಪೆಟ್ಗೆ ಹಿಚ್ಚಿಂಗ್ ಆಗಿ ಶುರು ಆಗುತ್ತೆ. ನಮ್ಮ ನಾಯಿಗಳಿಗೆ ಹಿಚ್ಚಿಂಗ್ ಆಗಿ ಶುರು ಆಗುತ್ತೆ. ಅಲ್ಲೇ ಕೆರೆದು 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 ಪ್ಯಾಚ್ ಮಾಡ್ಕೊಂತವೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಕೆಲವು ಸಲ ಎಲ್ಲ ಟಿಕ್ಸ್ನು ಕಿತ್ತಾಕಿ ಅಥವಾ ಟಿಕ್ಸ್ನ ಏನಾದ್ರು ಟ್ರೀಟ್ಮೆಂಟ್ ಕೊಡ್ಸಿದ್ರು ನಾಯಿ ಕೆರಿತಾ ಇರುತ್ತೆ. ಕಾರಣ ಏನು ಅಂದ್ರೆ ಅದಕ್ಕೆ ಅಲ್ಲಿ ಹಿಚ್ಚಿಂಗ್ ಶುರುವಾಗಿರುತ್ತೆ. ಸೊ ಹಂಗಾಗಿ ನೀವು ಟಿಕ್ನ ಕೀಳ್ಬೇಕಾದ್ರೆ ಮೇಲ್ಗಡೆ ಸೈಡ್ಗೆ ಅದಂಗೆ ಕೇಳಬೇಕು. ನಿಮ್ಗೆ ಇನ್ ಕೇಸ್ ಟೂಲ್ಸ್ ಏನಾದ್ರು ಇತ್ತು ಟಿಕ್ನ ಕೀಳುವಂಥದ್ದು ಅಂದ್ರೆ ನಾನು ನಿಮ್ಗೆ ಒಂದೆರಡು ರೆಫರೆನ್ಸ್ ಇಮೇಜಸ್ನ ಹಾಕ್ತೀನಿ, ನೋಡ್ಕೊಳ್ಳಿ. ಆ ಟಿಕ್ ಕೀಳೋಂಥ ಟೂಲ್ ಏನಾದ್ರು ಇತ್ತು ಅಂದ್ರೆ ನೀವು ಕೇಳ್ಬೋದು. ಈ ಟಿಕ್ಸ್ ಇಂದ ನಾವು ಹೆಂಗೆ ನಮ್ಮ ಪೆಟ್ನ ಪ್ರಿವೆಂಟ್ ಮಾಡ್ಬೋದು ಅಂತ ನೀವು ಕೇಳಿದ್ರೆ, ಡೈಲಿ ನೀವು ನಿಮ್ಮ ನಾಯಿಗಳಿಗೆ ಬ್ರಷ್ ಮಾಡಬೇಕು. ಬ್ರಷ್ನ ಹೆಂಗ್ ಮಾಡಬೇಕು ಅಂದ್ರೆ ರೂಟ್ಗೆ ಉಲ್ಟಾನು ಮಾಡಬೇಕು, ಸೀದಾನು ಮಾಡಬೇಕು. ಸೀದಾ ಮತ್ತೆ ಆ, ಉಲ್ಟಾ ನೀವು ಕೂಮ್ ಮಾಡ್ಬೇಕಾದ್ರೆ ನಿಮ್ಗೆ ಟಿಕ್ಸು ಕೂಂಬಲ್ಲೇ ಬರೋ ಚಾನ್ಸಸ್ ಜಾಸ್ತಿ ಇದೆ. ಸ್ವಲ್ಪ ಶಾರ್ಟ್ ಅಂದ್ರೆ ತುಂಬಾ ಚಿಕ್ಕ ಚಿಕ್ಕ ಅಲ್ಲಿರುವಂತಹ ಟಿಕ್ಸ್ ಕೂಮ್ಗಳನ್ನ ಅಥವಾ ಬ್ರಷ್ಗಳನ್ನ ಉಪಯೋಗಿಸಿ ನೀಟಾಗೆ ನೀವು ಆ, ಏನು ಬ್ರಷ್ ಮಾಡಬೇಕು. ಸುಮ್ಮನೆ ಮೇಲೆ ಮೇಲೆ ಹಿಂಗ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಟಿಕ್ಸ್ ಹೋಗೋದಿಲ್ಲ. ಇನ್ ಕೇಸ್ ಟಿಕ್ ಬಂದಿದೆ, ನಿಮ್ಮ ಮನೇಲೆಲ್ಲ ನಿಮ್ಮ ಮನೇಲೆಲ್ಲ ಹರಿದಾಡ್ತಾ ಇದೆ ಅಥವಾ ನಾಯಿ ಮೈಯಲ್ಲಿದೆ ಅಂದ್ರೆ, ಒಂದು ಟಿಕ್ ಬಂದು ಒಂದು ಟಿಕ್ ಬಂದು ಅರ್ಥ ಮಾಡ್ಕೊಳ್ಳಿ, ಸಾವಿರದಿಂದ ಹದಿನೆಂಟು ಸಾವಿರ ಮೊಟ್ಟೆಗಳನ್ನ ಇಡುತ್ತೆ. ಇಮ್ಯಾಜಿನ್ ಮಾಡಕ್ಕೂ ಆಗಲ್ಲ ಅಲ್ವಾ? ಸಾವಿರದಿಂದ ಹದಿನೆಂಟು ಸಾವಿರ ಮೊಟ್ಟೆಗಳನ್ನ ಇಡುತ್ತೆ. ಎಸ್, ಸೊ ಹದಿನೆಂಟು ಸಾವಿರ ಮೊಟ್ಟೆಗಳನ್ನು ಹೊಡ್ಕೊಂಡು ನಾನು ತುಂಬಾ ವ- ತುಂಬಾ ಕೇಸಸ್ನಲ್ಲಿದ್ರೆ ಆ ಬೀದಿ ನಾಯಿಗಳಲ್ಲಿ ಮತ್ತೆ ಮನೇಲಿ ಪೆಟ್ ಪೇರೆಂಟ್ಸ್ ಅವ್ರಿಗೆ ಅವೇರ್ನೆಸ್ಸೇ ಇಲ್ಲ. ಟಿಕ್ ಬಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಮೈ ತುಂಬಾ ಮೈಯಲ್ಲೆಲ್ಲ ಆ, ಮನೇಲೆಲ್ಲ ಹರಿದಾಡ್ತಿರ್ತವೆ ಟಿಕ್ಸು. ಸೊ ಅದು ಬಹಳ ಡೇಂಜರಸ್ಸು. ನಿಮ್ಗೆ ಟಿಕ್ ಫೀವರ್ ಬಂದ್ರೆ, ಟಿಕ್ ಫೀವರ್ ಅಂತ ಇರುವಂತ ಡಿಸೀಸ್ ಇದೆ. ಟಿಕ್ ಫೀವರ್ ಬಂತು ಅಂದ್ರೆ ಬಂದಿರೋ ಯಾರಾದ್ರೂ ಅನುಭವಿಸಿರೋ ಪೇರೆಂಟ್ಸ್ ಇದ್ರೆ ಗೊತ್ತಿರುತ್ತೆ. ನಾನು ಅದನ್ನ ವಿಟ್ನೆಸ್ ಮಾಡಿದ್ದೀನಿ. ನಾನು ಮುಂಚೆ ಬ್ರೀಡಿಂಗ್ ಸೆಂಟರ್ ಇರಬೇಕಾದ್ರೆ ನಮ್ಮ ಎಲ್ಲಾ ಆಲ್ಮೋಸ್ಟ್ ಒಂದು ಏಳೆಂಟು ನಾಯಿಗಳಿಗೆ ಟಿಕ್ ಫೀವರ್ ಬಂದಿತ್ತು. ಜರ್ಮನ್ ಶೆಪರ್ಡ್ಸ್ ಆಕ್ಟಿವ್ ಆಗಿದ್ವು, ಆರಾಮಾಗಿದ್ವು.
ಯಾವಾಗ ಅವು ಟಿಕ್ ಫೀವರ್ ಹೈ ಆಯ್ತು ಅಂತ ನಮ್ಗೆ ಗೊತ್ತಾಗುವಷ್ಟರಲ್ಲಿ ಮೂಗಿಂದ ಬ್ಲೀಡಿಂಗ್ ಆಗಕ್ಕೆ ಶುರುವಾಯ್ತು. ಹೌದು, ಮೂಗಿಂದ ಬ್ಲೀಡ್ ಆಗಕ್ಕೆ ಶುರುವಾಗುತ್ತೆ. ಊಟಕ್ಕೆ ಏನಾದ್ರು ತಿನ್ಬೇಕು ಅಂತ ಹೋದ್ರೆ ಊಟದ ಮೇಲೆಲ್ಲ ಬ್ಲಡ್ ಇರುತ್ತೆ. ಅಷ್ಟೊಂದು ಹಿಂಸೆ ಆಗ್ಬಿಡುತ್ತೆ ನಾಯಿಗಳಿಗೆ. ದಯವಿಟ್ಟು ಹಂಗಾಗಿ ನೀವು ಟಿಕ್ಸ್ ಇದ್ರೆ ಬಹಳ ಕೇರ್ಫುಲ್. ಎಲ್ಲಾ ಟಿಕ್ಕಿಂದನೂ ಟಿಕ್ ಫೀವರ್ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಇನ್ಫೆಕ್ಟೆಡ್ ಟಿಕ್ಕಿಂದ ಟಿಕ್ ಫೀವರ್ ಬರೋದು. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ ಅಂದ್ರೆ, ಟಿಕ್ ಫೀವರ್ ಇತ್ತು ಅಂದ್ರೆ ನಿಮ್ಗೆ ಸ್ಪಾಟ್ ಆನ್ ಅಂತ ಬರುತ್ತೆ, ಸ್ಪಾಟ್ ಆನ್ ಹಾಕ್ಬೋದು, ಅಥವಾ ಬ್ರೊವ್ಯಾಕ್ಟೋ ಬರುತ್ತೆ, ನೆಕ್ಸ್ಟ್ ಗಾರ್ಡ್ ಬರುತ್ತೆ, ಇನ್ನೊಂದಷ್ಟು ಕಂಪ್ನಿಗಳಿದಾವೆ. ನೀವು ನಿಮ್ಮ ಇದು ಕನ್ವೀನಿಯನ್ಸ್ಗೆ ನೋಡಿಕೊಂಡು ಯಾವ ಟ್ರೀಟ್ಮೆಂಟ್ ಬೇಕಾದ್ರೂ ಮಾಡ್ಬೋದು. ಅದಕ್ಕಿಂತ ಮುಂಚೆ ನಾನೇನ್ ಹೇಳ್ತೀನಿ, ಮನೇಲಿ ನೀವೇನೆಲ್ಲ ಟಿಕ್ಗೆ ಟಿಕ್ ಬರ್ದೇ ಇರೋ ತರ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಬೋದು, ಅಥವಾ ಟಿಕ್ ಬಂದ್ರೆ ಯಾವ ತರ ಅದನ್ನ ತೆಗಿಬೋದು ಅಂತ ನಾನು ಹೇಳ್ ಹೇಳ್ತಾ ಹೋಗ್ತೀನಿ. ನೀವು ಟಿಕ್ನ ನೀಟಾಗಿ ತೆಗಿಬೇಕು. ಇನ್ ಕೇಸ್ ನಿಮಗೆ ಕೀಳಕ್ಕೆ ಇಷ್ಟ ಇಲ್ಲ ಅಥವಾ ಕಿತ್ತಾಕ್ಲಿಲ್ಲ ಅಂತಂದ್ರೆ ಈ ಡಿಟರ್ಜೆಂಟ್ ಬರುತ್ತಲ್ಲ, ಡಿಟರ್ಜೆಂಟ್ನ ನೀವು ಒಂದು ಹತ್ತಿಗೆ ಹಾಕೊಂಡು ಅದ್ರ ಮೇಲೆ ಅಪ್ಲೈ ಮಾಡಿದ್ರು, ಟಿಕ್ ಮೇಲೆ ಅಪ್ಲೈ ಮಾಡಿದ್ರು ಅದು ಬಿಟ್ಟೋಗುತ್ತೆ. ನಿಂಬೆ ಹಣ್ಣನ್ನ ಒಂದು ಹತ್ತಿಗೆ ಹಾಕೊಂಡು ನೀವು ಟಿಕ್ ಮೇಲೆ ಅಪ್ಲೈ ಮಾಡಿದ್ರು ಬಿಟ್ಟೋಗುತ್ತೆ. ಆಲ್ಕೋಹಾಲ್ನ ನೀವು ಹತ್ತಿಗೆ ಹಾಕೊಂಡು ಅದ್ರ ಮೇಲೆ ಅಪ್ಲೈ ಮಾಡಿದ್ರು ಬಿದ್ದೋಗುತ್ತೆ. ಸೊ ಇದೆಲ್ಲ ವಿಷಯಗಳನ್ನು ನೀವು ಗಮನದಲ್ಲಿರ್ಲಿ. ಆ ಟಿಕ್ನ ಬಿದ್ದ ಮೇಲೆ ದಯವಿಟ್ಟು ಅದನ್ನ ಸಾಯಿಸಿ. ನೀವು ಸಾಯಿಸಿಲ್ಲ ಅಂದ್ರೆ ಅದು ಮತ್ತೆ ಸರ್ವೈವ್ ಆಗ್ಬಿಡುತ್ತೆ, ಆರಾಮಾಗಿ ಬದುಕೊಂಡು ಮತ್ತೆ ಎಲ್ಲಾದ್ರೂ ಹೋಗಿ ಮೊಟ್ಟೆ ಇಟ್ಟು ಮತ್ತೊಂದಷ್ಟು ಮರಿ ಮಾಡ್ಕೊಂಡು ಮತ್ತೆ ನಿಮ್ಮ ಮನೆಗೆ ಬರುತ್ತೆ ಅಥವಾ ಬೇರೆ ಯಾವ್ದಾದ್ರು ಪ್ರಾಣಿಗಳಿಗೆ ಅಂಟ್ಕೊಳ್ಳುತ್ತೆ. ಸೊ ಹಂಗಾಗಿ ಬಹಳ ಬಹಳ ಕೇರ್ಫುಲ್ ಆಗಿರಿ. ಇನ್ ಕೇಸ್ ನೀವು ಮನೇಲಿ ಏನಾದರೂ ರೆಮಿಡಿ ಮಾಡ್ಬೋದು ಅನ್ನೋಗಿದ್ರೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪನ್ನ ಪೂರ್ತಿಯಾಗಿ ರುಬ್ಬಿಟ್ಟು, ನಿಮಗೆ ಬೆಂಗಳೂರಲ್ಲಿ ಇರೋರಿಗೆ ಬೇವಿನ ಸೊಪ್ಪು ಸಿಗಲ್ಲ, ಸಿಕ್ಕರೆ ಇನ್ ಕೇಸ್ ಆ ಬೇವಿನ ಸೊಪ್ಪು ತಗೊಂಡು ಪೂರ್ತಿಯಾಗಿ ರುಬ್ಬಿಟ್ಟು ಮೈಗೆ ಅಪ್ಲೈ ಮಾಡಿ. ನಾಯಿ ಫುಲ್ ಮೈಗೆ ಅಪ್ಲೈ ಮಾಡೋದ್ರಿಂದನೂ ಟಿಕ್ಸು ಹೋಗುತ್ತೆ. ಅಥವಾ apple cider vinegar, apple cider ವೆನಿಗರ್ನ ಎಷ್ಟು ವೆನಿಗರ್ ತಗೊಂತೀರೋ ಅಷ್ಟು ನೀರನ್ನ ಮಿಕ್ಸ್ ಮಾಡ್ಕೊಂಡು ಒಂದು ಸ್ಪ್ರೇ ಬಾಟ್ಲಲ್ಲಿ ತುಂಬಿಸ್ಕೊಂಡು ಸ್ಪ್ರೇ ಮಾಡೋದ್ರಿಂದನೂ ಟಿಕ್ಸ್ ಹೋಗುತ್ತೆ. ಮತ್ತೆ ಉಪ್ಪು ಮತ್ತೆ ನೀರಿಂದನೂ ಹೋಗುತ್ತೆ. ಕೆಲವು ಸಲ ಏನಾಗುತ್ತೆ ಅಂದ್ರೆ ಉಪ್ಪು ಫರ್ಗೆ ಅಥವಾ ಹೇರ್ಸ್ಗೆ ಡ್ಯಾಮೇಜ್ ಮಾಡೋ ಚಾನ್ಸಸ್ ಅಥವಾ ಸ್ಕಿನ್ಗೆ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ನೋಡ್ಕೊಳ್ಳಿ, ನಿಮ್ಗೇನು ತೊಂದರೆ ಇಲ್ಲ ಅಂದ್ರೆ ನೀವು ಅದನ್ನ ಉಪಯೋಗಿಸ್ಬೋದು. ಇದೊಂದು ಬಹಳ ಇಂಪಾರ್ಟೆಂಟ್. ಇನ್ ಕೇಸ್ ನಿಮ್ ನಾಯಿಗೆ ಏನಾದರೂ ಟಿಕ್ ಫೀವರ್ ಬಂತು ಅಂದ್ರೆ ನೀವು ಅದಕ್ಕೆ ಒಳ್ಳೆ ಆಹಾರ ಕೊಡಬೇಕು. ಒಮೆಗಾ ತ್ರೀ ಚೆನ್ನಾಗಿರೋಂಥ ಊಟಗಳನ್ನ ಕೊಡಬೇಕು. ಒಮೆಗಾ ತ್ರೀ ಅಂದ್ರೆ ನೀವು ಫಿಶ್ನ ಕೊಡ್ಬೋದು, ಇಲ್ಲ ಕಾಡ್ ಲಿವರ್ ಆಯಿಲ್ ಕ್ಯಾಪ್ಸೂಲ್ಸ್ನ ಕೊಡ್ಬೋದು, ಅದರ ಒಮೆಗಾ ತ್ರೀ ಸಪ್ಲಿಮೆಂಟ್ಸ್ನ ನೀವು ಕೊಡ್ಬೋದು. ಮತ್ತೆ ಫ್ಯಾಸ್ ಫ್ಯಾಟಿ ಆಸಿಡ್ ಇರೋಂಥ ಆಹಾರಗಳನ್ನ ನೀವು ಕೊಡಬೇಕು. ಆಮೇಲೆ ಇನ್ನೊಂದೇನು ಅಂದ್ರೆ ಅದ್ರ ಬಾಡಿನ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋ ಥರ ನೀವು ಏನಾದರೂ ಅದಕ್ಕೆ ಲಿಕ್ವಿಡ್ ಐಟಮ್ಸ್ನ ಅಗೇನ್ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ನೀವು ಕೊಡ್ತಾ ಹೋಗ್ಬೇಕು. ಅವಾಗ ಏನು ಮಾಡುತ್ತೆ, ನಿಮಗೆ ಪೆಟ್ಟು ಸರ್ವೈವ್ ಆಗ್ಬಿಡುತ್ತೆ. ಪ್ಲೇಟ್ಲೆಟ್ಸ್ ಕೌಂಟ್ಸ್ ತುಂಬ ಕಮ್ಮಿ ಆಗ್ತಿರುತ್ತೆ. ಪ್ಲೇಟ್ಲೆಟ್ಸ್ ಕೌಂಟ್ ಕಮ್ಮಿ ಆಗಿರೋದ್ರಿಂದ ನಾಯಿಗಳಿಗೆ ಮೂಗಲ್ಲಿ ಬ್ಲಡ್ ಬರಕ್ಕೆ ಶುರುವಾಗುತ್ತೆ. ಸೊ ಇದಿಷ್ಟು ಟಿಕ್ ಟಿಕ್ಗೆ ಸಂಬಂಧಪಟ್ಟಂತ ವಿಷಯ. ಮತ್ತೆ ಟಿಕ್ ಟಿಕ್ಕಿಂದ ಯಾವುದೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನ ಹೆಂಗೆ ಪ್ರಿವೆಂಟ್ ಮಾಡಬೇಕು ಅಂತ, ನಿಮಗೆ ನೆಕ್ಸ್ಟ್ ಯಾವ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳ್ತೀರೋ ಆ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. Thank you so much. ನಿಮ್ಮೆಲ್ರಿಗೂ ಈ ಇನ್ಫಾರ್ಮೇಶನ್ ರೀಚ್ ಆಗಿದೆ ಅಂತ ಅನ್ಕೋತೀನಿ. ಇನ್ ಕೇಸ್ ಏನಾದರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಹೇಳಿ, ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಬಾಯ್ ಬಾಯ್.